ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Shiva Nandi. ಇಂದು ನಾನು ತಿಳಿಸಿಕೊಡೋಕೆ ಹೊಂಟಿರೋದು ಅಡಿಕೆ ತೋಟ. ಅಡಿಕೆ ತೋಟದಲ್ಲಿ ಏನೆಲ್ಲ ಮಾಡ್ಬೋದು, ಏನೆಲ್ಲ ಲಾಭ ಇದೆ, ಏನೆಲ್ಲ ಲಕ್ಷಣ ಇದೆ ಅಂತ ತಿಳಿಸ್ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ನಮ್ಮಣ್ಣವರ ಅಡಿಕೆ ತೋಟ. ಇದು ಆಲ್ಮೋಸ್ಟ್ 2-2.5 ವರ್ಷದ್ದು ತೋಟ. ಇದರಲ್ಲಿ ಸ್ವಲ್ಪ ಮಟ್ಟಿಗೆ ಆದಾಯ ಬೇಕು ಅಂತ ಈಗ 2.5-3 ವರ್ಷ ಆದಾಯ ಏನೂ ಇರಲ್ಲ ಅಡಿಕೆ ಸಸಿ ನೆಟ್ಟು ಬಿಟ್ಟರೆ. ಆದ್ದರಿಂದ ಒಂದು ಸ್ವಲ್ಪ ನುಗ್ಗೆ ಗಿಡಗಳನ್ನ ಹಾಕಿದ್ದೀವಿ. ಅದನ್ನು ಬಿಟ್ಟರೆ ಬಾಳೆ ಸಸಿ ಹಚ್ಚಿದ್ದೀವಿ. ಇದು ಸಣ್ಣದಿದೆ. ಏನಪ್ಪ ಅಂದರೆ ದೊಡ್ಡ ಗಿಡದ ಪಕ್ಕದಾಗಿರೋ ಬಂದಿರತಕ್ಕಂಥ ಗುಣಿಯ ಕಿತ್ಕೊಂಡು ಹಚ್ಚಿರೋದು, ಆದ್ದರಿಂದ ಸಣ್ಣ ಗಿಡ ಇದೆ. ಬಾಳೆ ಹಚ್ಚಿದ್ದೀವಿ. ಬಾಳೆ ಮಗ್ಗೆ ನುಗ್ಗೆ, ನುಗ್ಗೆ ಮಗ್ಲಿಗೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಟಿದ್ದೀವಿ. ಯಾಕಂದರೆ ಅದು ಒಂದು ಸ್ವಲ್ಪ ಗಾಳಿ ಆಡಬೇಕಲ್ಲ, ಗಾಳಿ ಆಡಿ ಗಾಳಿ ಬಿಸಿಲು ವಾತಾವರಣ ಎಲ್ಲ ಚೆನ್ನಾಗಿರಬೇಕು, ಹೊಂದ್ಕೋಬೇಕು. ಆದ್ದರಿಂದ ಇದು ನೋಡಿ 2.5-3 ವರ್ಷದ್ದು ತೋಟ ಹೇಗಿದೆ. ಮತ್ತು ಇದು ನುಗ್ಗೆ, ಇದರಲ್ಲಿ ವಾರ ಸಂತೆಗೆ ಸ್ವಲ್ಪ ಸ್ವಲ್ಪ ಹರಿತೀವಿ. ನೋಡಿ, ಇದೇ ದೊಡ್ಡದು ಬಾಳೆಗೊನೆ, ಬಾಳೆ ಗಿಡ ನೋಡಿ ಹೇಗಿದೆ. ಇದರಲ್ಲಿ ಬಾಳೆ ಗಿಡ ಇದೆ ಮತ್ತು ಅಡಿಕೆ ಇದೆ. ನಾವು ಆದಷ್ಟು ಹೊಲ ಒಡೆಯೋದಿಲ್ಲ, ಬ್ರಷ್ ಕಟ್ರ್ ಹಾಕ್ತೀವಿ. ಯಾಕಪ್ಪ ಅಂದರೆ ಹೊಲ ಒಡೆಯೋದ್ರಿಂದ ಭೂಮಿಯಲ್ಲಿರ್ತಕ್ಕಂಥ ಜೀವಾಣುಗಳು ಸತ್ತೋಗ್ತವೆ. ಆದ್ದರಿಂದ ಹೊಲ ಒಡೆಯೋದಕ್ಕಿಂತ ಹೆಚ್ಚಿಗೆ ನಾವು ಬ್ರಷ್ ಕಟ್ಟರೇ ಹಾಕೋದು ಭಾಳ. ಅದು ಈಗ ಬೇಸಿಗೆ ಆಗಿರೋದ್ರಿಂದ ಹಾಕೋದಿಲ್ಲ. ಒಂದು ಸ್ವಲ್ಪ ಮುಂಗಾರು ಟೈಮ್ನಲ್ಲಿ ಮತ್ತು ನವಂಬರ್ ಡಿಸೆಂಬರ್ ಟೈಮ್ನಲ್ಲಿ ಒಂದು ಸರಿ ಹಾಕ್ತೀವಿ ಬ್ರಷ್ ಕಟರ್ನ. ಇದು ನೋಡಿ ಬಾಳೆಗೊನೆಯಲ್ಲಿ ಬಾಳೆಹಣ್ಣು ಬಿಟ್ಟಿದೆ. ಏನಪ್ಪ ಇಷ್ಟು ಚಿಕ್ಕದು ಬಿಟ್ಟಿದೆ ಅನ್ನಿಸ್ಬೋದು. ಇದರಿಂದ ನಮಗೆ ಆದಾಯ ಬರುತ್ತೆ. ವಾರ ವಾರ ವಾರಕ್ಕೊಂದು 7-8 ಗೊನೆ ಸಿಗ್ತವೆ. 2.5-3 ಎಕರೆ ತೋಟ ಆಗಿರೋದ್ರಿಂದ. ನೋಡಿ, ಇದು ನಾವು ಮಾಡಿರೋದು ಗುಂಪು ಬಾಳೆ. ಗುಂಪು ಬಾಳೆ ಅಂದರೆ ಒಂದು ತಪತಿಗೆ ಒಂದು ಯಾವುದರಲ್ಲಾದರೂ ಗೊನೆ ಸಿಗುತ್ತಿರುತ್ತೆ. ಮತ್ತು ಹೇಳ್ಬೇಕಪ್ಪ ಅಂದರೆ ನೋಡಿ, ಬಾಳೆ ಒಂದೇ ಆದಾಯ ಅಲ್ಲ, ಇಲ್ಲಿ ನುಗ್ಗೆ ಇದೆ. ನುಗ್ಗೆಯಿಂದನೂ ಸ್ವಲ್ಪ ಆದಾಯ ಬರುತ್ತೆ, ಬಾಳೆಯಿಂದನೂ ಸ್ವಲ್ಪ ಆದಾಯ ಬರುತ್ತೆ. ಆದ್ದರಿಂದ ಈ ಅಡಿಕೆ ಬಿಡೋವರೆಗೂ ನಮಗೆ ಸ್ವಲ್ಪ ಸ್ವಲ್ಪ ಆದಾಯ ಬಂದೇ ಬರುತ್ತೆ. ಸ್ವಲ್ಪ ಜೀವನ ನಡೆಸಬೋದು, ಎಲ್ಲದಕ್ಕೂ ಅನುಕೂಲ. ನೋಡಿ, ಇದು ಒಂದು ಬಾಳೆ, ಇದು ಅಡಿಕೆ ತೋಟ. ಈ ವರ್ಷ ಒಂದು 3 ವರ್ಷ ಆಗಿರೋದ್ರಿಂದ, 2.5-3 ವರ್ಷ ಆಗಿರೋದ್ರಿಂದ ಇಲ್ಲಿ ಅಡಿಕೆನೂ ಒಂದೊಂದು ಒಂಬಾಳೆನೂ ಒಡೆದಿದೆ. ತೋರಿಸ್ತೀನಿ ಮುಂದೆ ಎಲ್ಲಾದರೂ ಒಡೆದಿರೋದನ್ನು. ನೋಡಿ, ಇದು ಅಲ್ಲಿ ನೋಡಿ, ಇದು ಈ ಗಿಡದಲ್ಲಿ ಇನ್ನೇನು ಸ್ವಲ್ಪ ಸ್ವಲ್ಪ ದಿನದಲ್ಲಿ ಗೊನೆ ಬರುತ್ತೆ.
ಕಾಣಿಸ್ತಿದೆ ಅಂದ್ಕೊತೀನಿ ನೋಡಿ ಫ್ರೆಂಡ್ಸ್. ಓ, ಇಲ್ಲೇ ಹೊಡೆದಿದೆ ನೋಡಿ ಅಡಿಕೆ, ಒಂಬಾಳೆ ಹೊಡೆದಿದೆ ಈ ವರ್ಷ. ಒಂದು ವರ್ಷ ಆಲ್ಮೋಸ್ಟ್ 50 to 60% ಹೊಡಿಬೋದು ಅಂದ್ಕೊಂಡಿದ್ದೀವಿ, ನೋಡಬೇಕು. ನಾವು ಸಾವಯವ ಕೃಷಿನೇ ಆದಷ್ಟು ಮಾಡ್ತೀವಿ, ಸಾವಯವ ಕೃಷಿನೇ ಆಲ್ಮೋಸ್ಟ್ ಮಾಡೋದು. ಅಂತ ಸಾವಯವ ಅಂದರೆ ಕೆಮಿಕಲ್ ಯೂಸ್ ಮಾಡೋಲ್ಲ, ಆದಷ್ಟು ದನ ಗೊಬ್ಬರ, ಜೀವಾಮೃತ ಇಂಥವೆಲ್ಲ ಮಾಡ್ತೀವಿ. ನೋಡಿ, ಡ್ರಿಪ್ ಲೈನ್ ಡ್ರಿಪ್ ಹಾಕಿದ್ದೀವಿ. ನೀರು ಕಟ್ಟೋದಾಗಲ್ಲ, ಬೇಸಿಗೆ ಭಾಳ ಕಷ್ಟ. ಆದ್ದರಿಂದ ನೋಡಿ ಫ್ರೆಂಡ್ಸ್, ಇದರಲ್ಲಿ ಸಣ್ಣ ಗೊನೆ ಬಿಟ್ಟಿದೆ. ಇದು ಏನು ಚಿಕ್ಕದು ಅನ್ನಿಸ್ಬೋದು. ಇಂಥವು ಒಂದು ಏಳೆಂಟು ಗೊನೆ ಮಾರಿದರೆ ಒಂದು 700-800ಕ್ಕೆ ಹೋಗೇ ಹೋಗುತ್ತೆ. 100 ರೂಪಾಯಿಗೆ ಒಂದು ಗೊನೆ ಹೋದರೆ 700-800, ವಾರಕ್ಕೆ 700-800 ಸಿಕ್ಕೇ ಸಿಗುತ್ತೆ ಹೆಂಗೋ. ನೋಡಿ ಫ್ರೆಂಡ್ಸ್, ಇದರಲ್ಲಿ ಇನ್ನು ಮುಂದೆ ತುಂಬ ಪ್ಲ್ಯಾನ್ಸ್ ಇದ್ದಾವೆ, ಮುಂದೆ ನಾವು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನನ್ನ ವಿಡಿಯೋಗಳನ್ನು ನೋಡ್ತಾಯಿರ್ರಿ, ಸ್ವಲ್ಪ ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.